Hi guys, ನಮಸ್ಕಾರ, welcome back to my channel. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾವೆಲ್ಲರೂ ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ಇವತ್ತಿನ ಥಂಬ್ನೇಲ್ ನೋಡ್ತಿದ್ದಾಗೆ ನಿಮಗೆ ಪ್ರಾಪರ್ ಐಡಿಯಾ ಸಿಕ್ಕಿರುತ್ತೆ ಇವತ್ತಿನ ವಿಡಿಯೋ ಏನರ ಬಗ್ಗೆ ಅಂತ. ಸೊ ಇವತ್ತಿನ ವಿಡಿಯೋ ಬಂದು ನಮ್ಮ makeup ಬಗ್ಗೆ. ಸೊ ಯಾರು ಮಾಡ್ತಾ ಇದ್ದಾರೆ, ಹೇಗೆ ಮಾಡ್ತಾ ಇದ್ದಾರೆ, ಯಾವ ಥರ ಮಾಡಿಸ್ಕೊತಾ ಇದ್ದೀವಿ, ಪ್ರತಿಯೊಂದು ನಿಮಗೆ ಈ ವಿಡಿಯೋನಲ್ಲಿ ನೋಡೋಕೆ ಸಿಗುತ್ತೆ. ಹಾಗೂ ನಾನು ಮತ್ತೆ Nandu, ನಾನು ಒಬ್ರದ್ದೇ ಅಲ್ಲ ಆಯ್ತಾ, Nandu ಮತ್ತೆ ನಂದುದು ಇಬ್ರದ್ದು makeup ನ ಈ ಒಂದು ವಿಡಿಯೋನಲ್ಲಿ ಶೇರ್ ಮಾಡ್ಕೋತೀನಿ. ಲಚ್ಚು ಹಾಗೂ ಮಮ್ಮಿದು ಲಚ್ಚು ಆಲ್ರೆಡಿ ಶೇರ್ ಮಾಡಿರ್ತಾಳೆ ಅಥವಾ ಮಾಡ್ತಾಳೆ ಮುಂದೆ ಫ್ಯೂಚರಲ್ಲಿ. ಸೊ ಅಲ್ಲಿ ನೀವು ಚೆಕ್ಔಟ್ ಮಾಡ್ಬೋದು. ಆ್ಯಂಡ್ ಲಚ್ಚು ಅಂತೂ ಸಕ್ಕತ್ತಾಗಿ ಕಾಣಿಸ್ತಾ ಇದ್ದಾಳೆ, because ಅವಳ makeup ಆಲ್ರೆಡಿ ಆಗಿದೆ ಆ್ಯಂಡ್ ಅವಳು ಆಲ್ರೆಡಿ ಹೋಗು ಕೂಡ ಆಯಿತು. ಸೊ ಇವಾಗ ನಾವು ಮಾಡಿಸ್ಕೊತಾ ಇದ್ದೀವಿ, ಪಟ ಪಟ ಅಂತ ಮಾಡಿಸ್ಕೊಂಡು ಇವಾಗ ನಾವು ಕೂಡ ಹೊರಡಬೇಕು. ಸೊ ಬನ್ನಿ, ಬೇಗ ಬೇಗ makeup ಮಾಡಿಸ್ಕೊಳ್ಳೋಣ. ಪುನೀತ್ ಶರ್ಟ್ ಹಾಕೊಂಡಿದ್ದೀನಿ, ಶರ್ಟ್ ಹಾಕೊಂಡು ಕುತ್ಕೊಂಡು ಇವಾಗ ಫಸ್ಟು ಹೇರ್ ಸ್ಟೈಲ್, ಅದಾದಮೇಲೆ makeup ಆ್ಯಂಡ್ ನನ್ನ ಬ್ಯಾಂಗಲ್ಸ್ ಹಾಕೊಂಡಾಗಿದೆ. ಸೊ ನನ್ನ ಸ್ಯಾರಿ ಕಲರ್ ಇಲ್ಲೇ ನೋಡ್ಕೊಬಿಡಿ ಗೈಸ್, ಇದೇ ನನ್ನ ಸ್ಯಾರಿ ಕಲರ್. ಆ್ಯಂಡ್ ಬನ್ನಿ ಇವಾಗ ನನ್ನ makeup ನ ಸ್ಟಾರ್ಟ್ ಮಾಡೋಣ. makeup ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ನಮ್ಮ ಜ್ಯುವೆಲ್ರೀಸ್ನ ತೋರಿಸ್ಬಿಡ್ತೀನಿ ನಿಮಗೆ. ಸೊ ಈ ಒಂದು ಜ್ಯುವೆಲ್ರಿನ ನಾನು ಹಾಕ್ಕೊತಾ ಇದ್ದೀನಿ, ನನ್ನ ಲಾಂಗ್ ಹಾರ ಮತ್ತು ಮಮ್ಮಿದು ಬಳೆ, because ನನ್ನ ಬಳೆನ ನಾನು ಕರಗಿಸ್ಬಿಟ್ಟು ಈ ಚೋಕರ್ನ ತೊಗೊಂಡಿದ್ದು ಅಂದರೆ ನನ್ನ ರೆಗ್ಯುಲರ್ ಸಬ್ಸ್ಕ್ರೈಬರ್ಸ್ಗೆ ನೆನಪಿರುತ್ತೆ. ಹಾಗೂ ನನ್ನ ಈ ಒಂದು ಇಯರಿಂಗ್ಸ್. ಸೊ ಚೋಕರ್ ಹಾಕ್ಕೊಳ್ಳೋಣ ಅಂತ ತೆಗೆದೆ, ಬಟ್ ಫೈನಲಿ ಚೋಕರ್ ಹಾಕ್ಕೊಳ್ಳಿಲ್ಲ ನಾನು. ಇನ್ನೊಂದು ಚೋಕರ್ ಇದೆಯಲ್ಲ ನನ್ನ ಪಿಂಕ್ ಕಲರ್ದು, ಅದನ್ನು ಹಾಕ್ಕೊಂಡೆ. ಸೊ ಆಲ್ಮೋಸ್ಟ್ ಎಲ್ಲ ಜ್ಯುವೆಲ್ರೀಸ್ನು ನಾನೇ ತೆಗೀತಾ ಇದ್ದಿದ್ದು. ಸೊ ಅದಕ್ಕೆ ಎಲ್ಲ ನೀಟಾಗಿ ಅವ್ರವ್ರ ಜ್ಯುವೆಲ್ರೀಸ್ ಅವ್ರವ್ರ ಬಾಕ್ಸಲ್ಲಿ ಅರೇಂಜ್ ಮಾಡಿಕೊಡೋಣ ಅಂತ ಹೇಳಿಬಿಟ್ಟು ತೆಗೆದು ಅರೇಂಜ್ ಮಾಡ್ತಾಯಿದ್ದೆ. ಹಾಗೆಯೇ ನಿಮಗೆ ಒಂದು ಗ್ಲಿಮ್ಸ್ನ ತೋರಿಸ್ತಾ ಇದ್ದೀನಿ. ಇದು ಬಂದು ಲಚ್ಚು ಜ್ಯುವೆಲ್ರಿ, ಅವಳದು ಲಾಂಗ್ ಹಾರ, ಅವಳ ಚೋಕರ್, ಅವಳ ಇಯರಿಂಗ್ಸ್ ಮತ್ತು ಅವಳ ಬಳೆ. ಆ್ಯಂಡ್ ಇದು ಬಂದು ನಂದುದು ಜ್ಯುವೆಲ್ರಿ. ಸೊ ಅವಳ ಜುಮ್ಕಾ, ಅವಳ ಲಾಂಗ್ ಹಾರ ಮತ್ತು ಅವಳ ನೆಕ್ಲೆಸ್. ಅವಳ ನೆಕ್ಲೆಸ್ ತುಂಬ ಜನ ಕೇಳ್ತಾ ಇದ್ರೆ ಡೀಟೇಲಾಗಿ ತೋರಿಸಿ ಹೇಗಿದೆ ಅಂತ. ಡೆಫಿನೆಟ್ಲಿ ತೋರಿಸಿ. ಏನಪ್ಪ ಅಂದರೆ ನಾವು ಜ್ಯುವೆಲ್ರೀಸ್ನ ಮನೇಲಿ ಇಟ್ಟಿರಲ್ಲ, ಬ್ಯಾಂಕಲ್ಲಿ ಇಟ್ಟಿರ್ತೀವಿ, because safe ಅಲ್ಲ ಮನೆಯಲ್ಲಿ ಅಂತ ಹೇಳಿಬಿಟ್ಟು. ಸೊ ಅದರಿಂದ ತೋರ್ಸೋಕ್ಕಾಗೋದಿಲ್ಲ. ಸೊ ಮೂರು ಜನದ್ದು ಜ್ಯುವೆಲ್ರೀಸ್ನ ನೀಟಾಗಿ ಅರೇಂಜ್ ಮಾಡಿ ಕೊಟ್ಟೆ. ಆ್ಯಂಡ್ ಇವಾಗ ನಾವು makeup ಎಲ್ಲ ಮಾಡಿಸ್ಕೋತಾ ಇರೋದು ಬಂದು, ಇದು ಬಂದು ನಮ್ಮ ದೊಡ್ಡ ಮಾಮ ಮನೆ. ಸೊ ಅವ್ರ ಮನೇಲೇ ಸ್ಟೇ ಮಾಡಿದ್ದು, gruhapravesha ಆಗೋ ತನಕನೂ ಅಲ್ಲೇ ಇದ್ವಿ, because ಅಲ್ಲಿ ಹೊಸ ಮನೇಲಿ ಇರೋ ಹಾಗಿತ್ತಿಲ್ಲಲ್ಲ. ಆ್ಯಂಡ್ ಇಲ್ಲೇ makeup ಎಲ್ಲನೂ ಕೂಡ ಮಾಡಿಸ್ಕೋತಾ ಇದ್ದೀವಿ. ಸೊ ನಮ್ಮ makeup ಆ್ಯಸ್ ಯೂಶ್ವಲ್ ಅರುಣಾನೇ ಮಾಡ್ತಾ ಇರೋದು. ಅರುಣಾ ನಿಮಗೆ ಗೊತ್ತಿರುತ್ತೆ, ನಮ್ಮ ಫೇವ್ರೆಟ್ ಮೂವ ಅಂತಲೇ ಕರಿಬೋದು. ನನ್ನ ಸಿಂಬಾ ಟೈಮಲ್ಲಿ ನನ್ನ ಸೀಮಂತಕ್ಕೆ ಸ್ಟಾರ್ಟ್ ಮಾಡಿದ್ದು. ಸೊ ಅವಾಗಲಿಂದಾನು ಆಲ್ಮೋಸ್ಟ್ ನಮ್ಮ ಎಲ್ಲ ಫಂಕ್ಷನ್ಸ್ಗೂ ಅವರೇ makeup ಮಾಡಿರೋದು. ತುಂಬಾ ಚೆನ್ನಾಗಿ ಸಖತ್ತಾಗಿ ಲೈಕ್ ನಮ್ಮನ್ನು ಅಷ್ಟು ಚೆನ್ನಾಗಿ ಕಾಣಿಸೋ ಥರ ಮಾಡೋದೇ ಅರುಣ. ತುಂಬಾ ಚೆನ್ನಾಗಿ ಮಾಡ್ತಾರೆ. ಅವ್ರ ಬಗ್ಗೆ ನಾನು ಹೇಳೋದೇ ಬೇಕಿಲ್ಲ, ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ. ಸಾಕಷ್ಟು ಫಂಕ್ಷನ್ಸಲ್ಲಿ ನಮ್ಮ makeup ನ ನೀವು ನೋಡಿ ಇಷ್ಟಪಟ್ಟು ತುಂಬ ಜನ ಅವ್ರನ್ನ ಕರ್ಸ್ಕೊಂಡಿದ್ದೀರಾ ನಿಮ್ಮ ಒಂದು ಸ್ಪೆಷಲ್ ಡೇನ ಇನ್ನಷ್ಟು ಸ್ಪೆಷಲಾಗಿ ಕಾಣಿಸೋದಕ್ಕೆ. ಸೊ ಅವರ ಡೀಟೇಲ್ಸ್ ಏನಾದರೂ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ ಅವರ ಫೋನ್ ನಂಬರ್. ಅವ್ರ ಫೋನ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಆರಾಮಾಗಿ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಒಂದು ಸ್ಪೆಷಲ್ ಒಕೇಶನ್ಗೆ ಅವ್ರನ್ನ ಹೈಯರ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಮಾಡಿಕೊಡ್ತಾರೆ. ಆ್ಯಂಡ್ ತುಂಬ ಜನಗೆ ವಾಟ್ಸಪ್ಪಲ್ಲಿ ಆಗಲಿ ಇನ್ಸ್ಟಾಗ್ರಾಮಲ್ಲಿ ಆಗಲಿ ಮೆಸೇಜ್ ಮಾಡಿ ಕೂಡ ಹೇಳಿದ್ದೀರಾ ದಟ್ ನಮ್ಮ makeup ಕೂಡ ತುಂಬ ಚೆನ್ನಾಗಾಯಿತು ಸುಪ್ರಿಯಾ, ತುಂಬಾ. ಹಾಗೂ ನನಗನ್ಸೋದು ಏನು ಗೊತ್ತಾ, ಬೇರೆ makeup ಆರ್ಟಿಸ್ಟ್ಗೆ ಕಂಪೇರ್ ಮಾಡಿದ್ರೆ ಪರವಾಗಿಲ್ಲ, ಅವ್ರು ರೀಸನೇಬಲಲ್ಲೇ ಮಾಡಿಕೊಡ್ತಾರೆ ತುಂಬಾ ಚೆನ್ನಾಗಿ. ಆ್ಯಂಡ್ ಇನ್ಫ್ಯಾಕ್ಟ್ ಅರುಣಾ ಬಂದು ಸೆಲ್ಫ್ ಗ್ರೂಮಿಂಗ್ ಕ್ಲಾಸಸ್ನ ಕೂಡ ತಗೋತಾ ಇದ್ದಾರೆ. Like self grooming one on one classes ತಗೊತಾರೆ. ಮತ್ತು sari pre pleating if by chance ನಿಮಗೆ ಬೇಕು ಅಂದರೆ ಅದನ್ನು ಕೂಡ ಮಾಡಿಕೊಡ್ತಾರೆ. ಜಸ್ಟ್ ನಿಮಗೆ 500 ರುಪೀಸ್ಗೆ ಮಸ್ತಾಗಿ ಲೈಕ್ ನೀವೇನು ಮಾಡೋದೇ ಬೇಕಾಗಿಲ್ಲ, ಜಸ್ಟ್ ಪಿನ್ನ ಮಾಡ್ಕೋಬೇಕು ಅಷ್ಟೇ. ಆ ಥರ ನೀಟಾಗಿ ಸ್ಯಾರಿ ಪ್ರೀ ಪ್ಲೀಟಿಂಗ್ನ ಮಾಡಿಕೊಡ್ತಾರೆ. ನಾವು ತುಂಬ ಸತಿ ಸ್ಯಾರಿ ಪ್ರೀ ಪ್ಲೀಟಿಂಗ್ ಮಾಡಿಸ್ಕೊಂಡಿದ್ದೀವಿ ಅವ್ರ ಹತ್ರ. ಆ್ಯಂಡ್ ಅದು ಅಲ್ಲದಂತೆ if by chance ನಿಮಗೆ ಹೇರ್ ಸ್ಟೈಲ್ಗೆ ಏನಾದರೂ ಬೇಕು ಅಂದರೆ ಅದಕ್ಕೂ ಕೂಡ ಒಂಥರ ಸೆಲೆಬ್ರಿಟಿ makeup ಆರ್ಟಿಸ್ಟ್ ಇವರು. Because ತುಂಬ ಸೆಲೆಬ್ರಿಟೀಸ್ ಅಂದರೆ ಪ್ರಿಯಾಮಣಿ ಅವ್ರಿಗೆ ಆಗಲಿ ಅಥವಾ ಅದ್ವಿತಿ ಶೆಟ್ಟಿ, ಅಶ್ವಿತಿ ಶೆಟ್ಟಿ ಅವ್ರಿಗಾಗಲಿ ತುಂಬ ಸಾಕಷ್ಟು ಜನಕ್ಕೆ makeup ನ ಮಾಡಿದ್ದಾರೆ. ಸೊ ಅವರ ಪ್ರೊಫೈಲ್ಲೇ ಒಂದ್ಸತಿ ಹೋಗ್ಬಿಟ್ಟು ನೀವು ಚೆಕ್ಔಟ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಡಿಸ್ಕ್ರಿಪ್ಷನಲ್ಲಿ ಬೇಕಾದರೆ ಅವರ ಕಾಂಟ್ಯಾಕ್ಟ್ ಡೀಟೇಲ್ಸ್ನು ಕೊಟ್ಟಿರ್ತೀನಿ, ಮತ್ತು ಅವರ ಒಂದು ಇನ್ಸ್ಟಾಗ್ರಾಮ್ ಹ್ಯಾಂಡಲ್ನು ಕೂಡ ಕೊಟ್ಟಿರ್ತೀನಿ. ಸೊ ಅದರಿಂದ ನೀವು ಚೆಕ್ಔಟ್ ಮಾಡ್ಕೋಬೋದು.
ನಮ್ದು ಇನ್ನೇನು ಫಂಕ್ಷನ್ಸ್ ಎಲ್ಲ ಮುಗಿತಾ ಬರ್ತಾ ಇದೆ. ನೆಕ್ಸ್ಟ್ ನಮ್ಮ ಮನೆ gruhapravesha, ಆಮೇಲೆ ನನ್ನ ಮದುವೆ, ಆಮೇಲೆ ಫಿನಿಶ್.
ಆಮೇಲೆ ನಿಮ್ಮ ಮಕ್ಕಳು ಅದು ಇದು ಇರುತ್ತಲ್ಲ.
ಅಯ್ಯೋ, ಇವಾಗಲೇ ಇಲ್ಲ ಸದ್ಯ.
ಅವನ್ ಚಿಕನ್ ಮಕ್ಕಳದು ಅದು ಇದು ಇರುತ್ತೆ. Nandu, ಅರುಣ್ ಶರ್ಟ್ ಹೇಗಿದೆ?
ಚೆನ್ನಾಗಿ ಕಾಣ್ತಾ ಇದೆ.
ಲೂಸ್ ಅನಿಸ್ತಿಲ್ವಾ?
ಅಷ್ಟೊಂದೇನು ಅನಿಸ್ತಾ ಇಲ್ಲ ಕಣೆ.
ಆ್ಯಂಡ್ ಬ್ಯಾಕ್ಗ್ರೌಂಡಲ್ಲಿ ನೋಡ್ಬೋದು ನನ್ನ. ಸೊ ನಾನಂತೂ ಓಡಾಡ್ತಾನೆ ಇದ್ದೆ, ಅವರಿಬ್ರಿಗೂ ಅದನ್ನು ಸಪ್ಲೈ ಮಾಡೋದು, ಇದನ್ನು ಸಪ್ಲೈ ಮಾಡೋದು, ನನ್ನ ಮಾಂಗ್ಟಿಕಾಯಲ್ಲಿ, ನನ್ನ ಬಳೆಯಲ್ಲಿ, ನನ್ನ ಡಾಬೆಲ್ಲಿ, ನನ್ನ ಸೀರೆಯಲ್ಲಿ, ನನ್ನ ಬ್ಲೌಸಲ್ಲಿ ಬರೀ ಇದೇ ಆಗಿತ್ತು ನನ್ನ ತಂಗಿರ್ದು. ಅವರು ಒಡವೆಗಳೆಲ್ಲ ಅರೇಂಜ್ ಮಾಡಿ ಒಬ್ಬೊಬ್ರಿಗೂ ಅವ್ರವ್ರದ್ದು ಕೊಟ್ಬಿಡೋದು. ಸೊ ಲಿಟ್ರಲಿ ಹೇಳಬೇಕು ಅಂದರೆ ಒಂದು ದೊಡ್ಡ ಅಕ್ಕ ಆಗೋದು ಹೇಳ್ದಷ್ಟು ಈಸಿ ಅಲ್ಲ, because ಎಷ್ಟೊಂದು ಜವಾಬ್ದಾರಿಗಳು ನಮ್ಮ ಮೇಲೇ ಇರುತ್ತೆ. ಸೊ ಎಲ್ಲನೂ ಅವ್ರಿಗೆ ಸೆಟ್ಟೆಲ್ಲ ಮಾಡಿಕೊಟ್ಟೆ. ಆ್ಯಂಡ್ ಅರುಣ ಲಚ್ಚು makeup ಮುಗಿಸ್ಬಿಟ್ಟು ಇವಾಗ Nandu makeup ಮಾಡ್ತಾಯಿದ್ದಾರೆ. ಸೊ ಏನಪ್ಪ ಅಂದರೆ ನಾವು 4 ಜನ ಆಯಿತಾ, ನಾನು, ಲಚ್ಚು, Nandu, ಮಮ್ಮಿ, ನಾವು 4 ಜನ ಟೈಮಿಗೆ ಕರೆಕ್ಟಾಗಿ ರೆಡಿ ಮಾಡಿದ್ದಾರೆ ನಮ್ಮನ್ನು. ಒಂದು ಸ್ವಲ್ಪನೂ ಲೇಟ್ ಮಾಡಿಲ್ಲ. ಅವ್ರ ಟೀಮ್ನೇ ಕರ್ಕೊಂಬರ್ತಾರೆ ಅರುಣ. ಸೊ ಅವ್ರ ಟೀಮ್ನ ಕರ್ಕೊಂಬಂದಾಗ ಹೇರ್ ಸ್ಟೈಲ್ ಒಬ್ಬರು ಪ್ರೆಪ್ ಮಾಡ್ಕೊಳ್ಳೋದಾಗಲಿ ಈ ಥರ ಎಲ್ಲ ಒಬ್ಬರು ಮಾಡ್ಕೋತಾ ಇರ್ತಾರೆ. ಆ್ಯಂಡ್ ಅವ್ರು ಬಂದು ನಮ್ಮ makeup ನ ಮುಗಿಸ್ಕೊಂಡು ಮತ್ತೆ ಹೇರ್ ಸ್ಟೈಲ್ ಇನ್ನೂ ರಿಮೈನಿಂಗ್ ಏನಾದರೂ ಇದ್ದರೆ ಮೇನ್ ಅದನ್ನು ಹೋಗಿ ಅರುಣ ಮಾಡ್ತಾರೆ. ಸೊ ಯಾವುದೇ ಆಗಲಿ ಕಂಪ್ಲೀಟಾಗಿ ಈ ಥರ ಅಸಿಸ್ಟೆಂಟ್ ಮೇಲೆ ಬಿಟ್ಬಿಡಲ್ಲ ಅವರು, ಲೈಕ್ ಪ್ರತಿಯೊಂದನ್ನು ನೋಡ್ಕೊತಾನೆ ಇರ್ತಾರೆ. ಇವಾಗ ನಮ್ಮ ಜೊತೆನೇ ಒಂದ್ಸತಿ ಆಗಿತ್ತು, ಲೈಕ್ ಲಚ್ಚು ಮದುವೆ ಟೈಮಲ್ಲಿ ಅವಳು ಆಲ್ಮೋಸ್ಟ್ ಇನ್ನೇನು ಅರ್ಧ ಮದುವೆ ಮುಗ್ದೋದ ಮೇಲೆ ನನ್ನ ಕಳಿಸಿದ್ದು makeup ಆರ್ಟಿಸ್ಟ್. ಅದನ್ನು ಚೆನ್ನಾಗೂ makeup ಮಾಡಿರಲಿಲ್ಲ. ಸೊ ಎಂಗೇಜ್ಮೆಂಟಲ್ಲಿ ಚೆನ್ನಾಗಿ ಮಾಡಿದರು, ಬಟ್ ಮದುವೆನಲ್ಲಿ ತುಂಬ ಹಾಳು ಮಾಡಿಬಿಟ್ಟಿದ್ರು. ಅದರಲ್ಲೂ ನಮ್ಮ 4 ಜನಕ್ಕೆ ಅವರ 3 ಜನ ಏನೋ ಬಂದಿದ್ದರು ಅವರು. ಬಟ್ ಟೈಮ್ ಕರೆಕ್ಟಾಗಿ ಬರಲಿಲ್ಲ, ಟೈಮ್ ಕರೆಕ್ಟಾಗಿ ಯಾವುದೂ ಕಂಪ್ಲೀಟ್ ಮಾಡಿಕೊಡ್ಲಿಲ್ಲ. ಸೊ ಅವ್ರಿಗೆಲ್ಲ ನಾನು ಅಂದರೆ ಬೇರೆ makeup ಆರ್ಟಿಸ್ಟ್ ಜೊತೆ ವರ್ಕ್ ಮಾಡಿರೋದ್ರಿಂದ ನಾನು ಇದನ್ನು ಹಾನೆಸ್ಟಾಗಿ ಹೇಳಬಲ್ಲೆ ದಟ್ ಅರುಣ ಜೊತೆ ವರ್ಕ್ ಮಾಡಿ ಇಷ್ಟು ಆಲ್ಮೋಸ್ಟ್ ಒಂದು 3 ಇಯರ್ಸಿಂದನೂ ಕಂಟಿನ್ಯೂಸ್ ಆಗಿ ವರ್ಕ್ ಮಾಡ್ತಾಯಿದ್ದೀವಿ. ತುಂಬಾ ಚೆನ್ನಾಗಿ ಮಾಡಿಕೊಡ್ತಾರೆ. ಟೈಮಿಗೆ ನಾವು ಹೇಳಿರೋ ಟೈಮ್ಗೂ ಒಂದು 15 ಮಿನಿಟ್ಸ್ ಮುಂಚೆನೇ ಬಂದಿರ್ತಾರೆ. ಅವರ ಒಂದು ಕಂಪ್ಲೀಟ್ ಸೆಟಪ್ನ ನೀಟಾಗಿ ಮಾಡ್ಕೋತಾರೆ. ಅವ್ರು ಯಾವ ಟೈಮ್ ನೀವು ಹೇಳಿರ್ತೀರ, ನಾನು ಈ ಟೈಮ್ ಅಷ್ಟರಲ್ಲಿ ರೆಡಿ ಆಗಿರಬೇಕು ಅಂದರೆ ಆ ಟೈಮ್ ಅಷ್ಟರಲ್ಲಿ ನಿಮ್ಮನ್ನು ರೆಡಿ ಮಾಡಿ ಕಳಿಸ್ತಾರೆ. ಸೊ ಆ ರೀತಿಯಾಗಿ ಮಾಡ್ತಾರೆ.
ಅಕ್ಕ, ನನ್ನ ಒಡವೆ ಎಲ್ಲ ಎಲ್ಲಿಟ್ಟಿದ್ಯಾ?
ಇಲ್ಲಿ ಅವನ ರೂಮಲ್ಲಿ ತೆಗೆದಿಟ್ಟಿದ್ದೀನಿ ಎಲ್ಲ. ನಾನು ಸುಮ್ಮನೆ ಪಿಂಕ್ ಕಲರ್ ಚೋಕರ್ ಹಾಕೊಳ್ಳ,
ನೀವು ಮಾಡಿಸಿಲ್ಲ ನೀವು?
ಇಲ್ಲ, ನಾನು ಮಾಡಿಸ್ದೆ.
ಅವ್ರು ಮಾಡಿಸಿಲ್ಲ.
ಮಾಡಿಸೋದೇ ಇಲ್ಲ ಅಲ್ಲ? ಅವಾಗ ಅಷ್ಟೇ. ನಂದುಗೆ ಅಂತ ಥರ್ಡ್ ಟೈಮ್ ಮಾಡ್ತಿದ್ದೀನಿ ಅಷ್ಟೇ ಅಲ್ಲ?
ಹಾಂ,
ಹಾಂ,
ಥರ್ಡ್ ಟೈಮ್. ಹೌದು.
ನಾಮಕರಣ ಮತ್ತು
ನಾಮಕರಣ.
ಬರ್ತ್ಡೇ ಇಲ್ಲ, ಶ್ರೀಮಂತ.
ಸೀಮಂತ, ಆಮೇಲೆ ಇದು.
ಬರ್ಡೇ ಮಾಡಿದ್ದು ಫೋರ್ತ್ ಟೈಮ್ ಹಾಗಾದರೆ.
ಇಲ್ಲ, ಬರ್ಡೇಗೆ ಮಾಡಿಲ್ಲ.
ಮಾಡಿಲ್ಲ ಅಲ್ಲ ನೀವು? ಬರೀ ಹೇರ್ ಮಾತ್ರ ಮಾಡ್ಕೊಂಡಿಲ್ಲ, ಅಂದರೆ ಏನೂ ಮಾಡ್ಕೊಂಡಿಲ್ಲ ಅಲ್ಲ?
ಇಲ್ಲ ಇಲ್ಲ, ಏನೂ ಇಲ್ಲ. ಅವತ್ತು ನಾನು ಬರೀ ಸ್ಟ್ರೈಟ್ನಿಂಗ್ ಇಟ್ಕೊಂಡಿದ್ದೆ.
ಇಲ್ಲ, ಹೇರ್ ಒಂಚೂರು ಲೈಟಾಗಿ ಕರ್ಲ್ ಅಷ್ಟೇ.
ಸುಮ್ಮನೆ ಹಾಂ ಅಷ್ಟೇ.
ನನಗಿಷ್ಟ ಆಯ್ತು ನನ್ನ ಬರ್ಡೇ, ಅವಳು ಲಡ್ಡು ಬರ್ಡೇದು ನನ್ನ ಒಂದು ಲುಕ್ ಇತ್ತಲ್ಲ, ಸಿಂಪಲ್ ಒಂಥರ ಸೂಪರಾಗಿ ಸಕ್ಕತ್ತಾಗಿತ್ತು.
ನಿಮ್ಮದು ಆ ಗೌನಲ್ಲಲ್ಲ?
ಹಾಂ, ಗೌನಲ್ಲಿ ನಂಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಇವಾಗ ಲಚ್ಚು ಗೌನ್ಗಿಂತ ಆ ಗೌನೇ ತುಂಬ ಚೆನ್ನಾಗಿತ್ತು. ಅಲ್ಲಿ ಹೆವಿ ಗೌನ್ ಅಂದರೆ ತುಂಬ ಹೆವಿ, ಆ ಮಿಡ್ಡೆ ಇದ್ದೇ ಇಲ್ಲ.
ಹಾಂ, ಹೌದು.
ನನಗೆ ಚಂದನ್ ಗೌಡ ಡಿಸೈನ್ ಇಷ್ಟ ಆಗಲ್ಲ ಇವಾಗ.
ಸ್ವಲ್ಪ ಕಾಮನ್ ಆಗೋಯ್ತು.
ಅವ್ನು ಈ ನಡುವೆ ಒಂಥರ ಕೊಡ್ತಾ ಇದ್ದಾನಪ್ಪ, ತುಂಬ ಗಿಡಿ ಜಗಿ ಜಿಗಿ ಜಿಗಿ ಕೊಡ್ತಾ ಇದ್ದಾನೆ ಈಗ.
ಹಾಂ, ಆಮೇಲೆ ತುಂಬ ಹೆವಿ, ದೊಡ್ಡ ದೊಡ್ಡದು ಒಂಥರ ಸಖತ್ತು ಇದು ಹೆವಿ.
ನಾನು ಅವ್ರ ಅಂಗಡಿಗೆ ಹೋಗಿದ್ದಲ್ಲ, ನಂಗೇನು ಇಷ್ಟನೇ ಆಗಿಲ್ಲ.
ಸ್ಮೈಲ್ ಮಾಡು. ನಿಮ್ಗೆ ಇವಾಗಾದ್ರೂ ಫೋಟೋಸ್ ವಿಡಿಯೋಸ್ ಸಿಗುತ್ತೆ, ಬೆಳಗ್ಗೆ ಸಿಗೋದು ಡೌಟಪ್ಪ ನಂಗೆ ಗೊತ್ತಿರೋಂಗೆ. ಇವಾಗ ಅಟ್ಲೀಸ್ಟ್ ಅಲ್ಲಿ ಪೂಜೆ ನಡೀತಾ ಇರುವಾಗ ನಾನು ಬರ್ತೀನಿ ಬೇಕಾದ್ರೆ, ಸ್ವಲ್ಪ ಕ್ಲಿಪ್ಪಿಂಗ್ಸ್ ತಗೊತಾ ಇರ್ಬೋದು.
ಹಾಂ ಹಾಂ,
ಕ್ಲೋಸಪ್ಸಲ್ಲಿ ಲೈಟು ಇರುತ್ತೆ.
ಹೌದು.
ಬೆಳಗ್ಗೆಗೆಲ್ಲ ಕಷ್ಟ ಇದೆ. ಸ್ವಲ್ಪ
ಈಗೆಲ್ಲ ಲೈಟ್ಸ್ ಆನ್ ಮಾಡಬೇಕು ಅಂತ
ಬೆಳಗ್ಗೆಗೂ ಬನ್ನಿ ನೀವು ಬೇಗನೆ.
ಬರ್ತೀರಿ ನೀವು,
ಹಾಂ,
ನೀವು ಎಷ್ಟು ಬೇಗ ರೆಡಿ ಆಗ್ತೀರೋ ಅಷ್ಟು ಬೇಗ.
ಎಲ್ಲಿ ಒಂದ್ ಕಡೆ ಇರ್ತೀರಾ?
ಅದೇ.
ಈಗ ಅಟ್ಲೀಸ್ಟ್ ಎಲ್ಲ ಒಂದ್ ಕಡೆ ಕುತ್ಕೋತೀರಾ, ಈಗ ಸ್ವಲ್ಪ ಜನನೂ ಕಮ್ಮಿ ಇರ್ತಾರೆ.
ಹಾಂ, ಇವಾಗಲೂ ಅರುಣ ರಿಂಗ್ ಲೈಟ್ ಎತ್ಕೊಂಡು ಬಂದಿರಿ. ಅಲ್ಲಿ ಮೇಲ್ಗಡೆ ಒಬ್ಬೊಬ್ರನ್ನ ಒಬ್ಬೊಬ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ಬೇಕಾದರೆ ವೀಡಿಯೋಸ್ ಎಲ್ಲ ಮಾಡ್ಕೋಬೋದು.
ಹೌದಾ?
ಹಾಂ,
ರೂಮ್ಸ್ ಎಲ್ಲ ಖಾಲಿ ಇದೆ ಮೇಲ್ಗಡೆ.
ಬಟ್ ಆದರೆ ಸ್ಟ್ಯಾಂಡ್ ಇಲ್ಲ.
ರೂಮ್ಸ್ ಎಲ್ಲ ಖಾಲಿ ಇದೆ.
ನಾವು ಸ್ಟ್ಯಾಂಡ್ ಮಾಡಿ
ನಮ್ಮ ಸ್ಟ್ಯಾಂಡ್ ಆಗುತ್ತಾ?
ನಾನು ಕೈಯಾಗಿ ಹಿಡ್ಕೊಬೇಕಷ್ಟೆ.
ಅದೇ ಒಬ್ರು ಕೈಯಲ್ಲಿ ಇಟ್ಕೊಂಡು ಒಬ್ರು ವಿಡಿಯೋ ಮಾಡ್ಕೋಬೋದು.
ಹಾಂ
ಹಂಗೆ ಮಾಡಿ ಮತ್ತು ರಿಂಗ್ ಲೈಟ್ ಒಂದ್ಸಲ ಇನ್ನು ನನ್ನ ಲಗೇಜ್ ಎಲ್ಲ ಇಲ್ಲೇ ಇಡ್ಬೋದಲ್ಲ?
ಹಾಂ, ಇಡ್ಬೋದು.
ಬಿಡಿ, ಇದು ನಾನು ಲಾಕ್ ಹಾಕ್ಬಿಡಿ. ಇಲ್ಲಿ ಯಾರೂ ಬರಲ್ಲ,
ಅಲ್ಲ, ಲಾಕ್ ಮಾಡ್ತೀರಿ ಇದು ಲಗೇಜು.
ಇಲ್ಲಿ ಯಾರೂ ಬರಲ್ಲ.
ಮತ್ತೆ ನಾನು ಕಾರಲ್ಲಿ ಇಟ್ಟರೆ ಮತ್ತೆ ಬೆಳಗ್ಗೆ ಮತ್ತೆ ಎತ್ಕೊಬರ್ಬೇಕು ಅಷ್ಟೊತ್ತಿಗೆ. ಬೆಟರ್ 2 ಗಂಟೆಗೆ ಸ್ಟಾರ್ಟ್ ಮಾಡೋಣ.
ನಾವು ಮೇಯ್ನಾಗಿ ಅಲ್ಲಿ ಹೋಗದೆ ಇರೋ ಕಾರಣ.
ಹೇರ್ಗೆಲ್ಲ ಟೈಮ್ ಬೇಕು, ಅದೆಲ್ಲ ನೀಟಾಗಿ ಬರಲ್ಲ. ಅದು ಆಕ್ಸೆಸರೀಸ್ ಎಲ್ಲ ಸ್ಟಿಚ್ ಮಾಡಬೇಕು.
ಹಾಂ, ಆಕ್ಸೆಸರೀಸ್ ನಿಮಗೆ ತೋರಿಸ್ಲೇ ಇಲ್ಲ ನಾನು, ರಾತ್ರಿ ತೋರಿಸ್ತೀನಿ.
ಹಾಂ, ನೈಟ್ ತೋರಿಸಿ. ನಿಮ್ಮದು ಸಾರಿ ಕೊಟ್ಬಿಟ್ಟು ಹೋಗಿ, ನಾವೆಲ್ಲ ಪಿನ್ ಮಾಡಿ ಇಟ್ಬಿಟ್ಟು ಒಂದೇ ಸಲ ಬರ್ತೀವಿ.
ನಂದಂತೂ ಇಲ್ಲೇ ಇದೆ.
ಎರಡು ನಿಮ್ಮದು ಮತ್ತು ಅಮ್ಮಂದು ಒಂದು ಸಾರಿ ಬೇಕು.
ನಿಮ್ಮದೇ ಇರೋದು, ಅವ್ರದ್ದೆಲ್ಲ ಆಗಿದಾವೆ.
ಹಾಂ, ಇವರಿಬ್ಬರದು ಆಗಿದೆ ಬೆಳಗ್ಗೆ ಕಣ್ಮುಚ್ಚಿ.
ಬೆಳಗ್ಗೆದು ಆಗಿದೆಯಾ?
ಬೆಳಗ್ಗೆದು ಆಗಿದೆ ಇವರಿಬ್ಬರದು.
ಹಾಂ,
ಐರನ್ನು ಆಗಿದೆ. ಐರನ್ ಮಾಡಿಲ್ಲ, ಇದು ಮಾಡಿದ್ದೀರ ಅಷ್ಟೇ, ಪಿನ್ ಮಾಡಿದ್ದೀರ. ಐರನ್ ಮಾಡ್ಕೊಂಡ್ರಾ?
ಎಲ್ಲ ಆಯಿತು.
ಹಾಂ, ಐರನ್ನು ಆಯ್ತು ಇವ್ರದ್ದು. ಲಿಪ್ಸ್ಟಿಕ್ ನಿಮಗೆ ಲೈಟಾಗಿ ಡಾರ್ಕ? ಕಣ್ಮುಚ್ಚಿ ಒಂದು ನಿಮಿಷ, ಇದು ಹಾಕ್ಕೊಡ್ತೀನಿ ಲೈಟ್.
ಡಾರ್ಕೇ ಇರಲಿ.
ನಂಗಂತೂ ಒಂಥರ ರೆಡ್ಡಿಶ್ ಟೋನಲ್ಲೇ
ಕಣ್ಮುಚ್ಚಿ. ನಂದು ಚೆನ್ನಾಗಿದೆ. ಲಚ್ಚು ನಿಜ ಲಿಪ್ಸ್ಟಿಕ್ ಟೋನ್ ಚೆನ್ನಾಗಿದೆ ಅವ್ರ ಫೇಸ್ಗೆ.
ಚೆನ್ನಾಗಿದೆ, ಬಟ್ ನನಗೆ ರೆಡ್ಡಿಶ್ ಟೋನಲ್ಲೇ.
ಅದೇನಪ್ಪ ರೆಡ್ ರೆಡ್ ನಂಗೆ ಗೊತ್ತಿಲ್ಲ.
ಆದಷ್ಟು ಮಾರ್ನಿಂಗ್ ರೆಡಿಶ್ ಯೂಸ್ ಮಾಡಬೇಕು.
ಹಾಂ, ಮಾರ್ನಿಂಗ್ ಯೂಸ್ ಮಾಡಿ, ನೈಟ್ ಯಾವತ್ತೂ ನೀವು ಗ್ಲಾಸೇ ಹಾಕ್ಬೇಕು, ಅವಾಗೇ ತುಂಬ ಚೆನ್ನಾಗಿ ಕಾಣೋದು. ಕಣ್ಮುಚ್ಚಿ. ಯಾಕೆ ತುಂಬ ಮಾಡ್ತಾ ಇದ್ದೀರಾ?
ರೆಡ್ಡಿಶಲ್ಲಿ ಗ್ಲಾಸ್ ಹಾಕಿ
ಕಣ್ಮುಚ್ಚಿ.
ನೋಡೋಣ, ರೆಡಿಶಲ್ಲೇ ಗ್ಲಾಸಿ ಆಗ್ತದೆ.
ಸುಪ್ರಿಯಾ, ನೀವು ನ್ಯೂಡೆಲ್ಲ ಹಾಕ್ತೀರಾ ಅಲ್ವಾ?
ಹಾಕ್ತೀನಿ ವಿಡಿಯೋಸ್ ಮಾಡಬೇಕಾದ್ರೆ.
ಹಾಂ, ವೀಡಿಯೋಸ್ ಮಾಡುವಾಗ ಅವಾಗ ಆ್ಯಕ್ಚುಲಿ ಅವಾಗ ಚೆನ್ನಾಗಿರುತ್ತೆ, ನಂಗೆ ಅವಾಗ ಇಷ್ಟ ಆಗುತ್ತೆ. ನೀವು ನಾರ್ಮಲಾಗಿ ರೆಡ್ ಹಾಕೋದಕ್ಕಿಂತ ನಂಗೆ ಅದು ಇಷ್ಟ ಆಗುತ್ತೆ. ನಿಮ್ಗೆ ಯಾವ್ದು ಹಾಕ್ಲಿ? ನಿಮ್ಮ ಸ್ಯಾರಿ ಏನು ಬೇಡ, ಒಂದೆರಡು ನಿಮಿಷ.
ಓಪನ್ ಮಾಡಲಾ?
ನಿಮ್ಮ ಸ್ಯಾರಿ ಕಲರ್ ಏನು ಹೇಳಿ ನೀವು? Pink.
Blue with pink.
Glass ಬೇಕಾ ನಿಮಗೆ, ಮ್ಯಾಟ್ ಬೇಕಾ?
Glass ಸರಿ.
ಗ್ಲಾಸ್ ಹಾಕ್ಲಾ? ನಾನು ಹಾಕೋದು ಹಾಕ್ಸ್ಕೊತೀರಾ?
ಯಾವುದು? ನೀವು ಬ್ರೌನ್ ಹಾಕ್ಬೇಡಿ ಅಷ್ಟೇ.
ಬ್ರೌನ್ ಹಾಕಲ್ಲ, ಪಿಂಕಲ್ಲಿ ಗ್ಲಾಸ್ ಹಾಕ್ತೀನಿ.
ಸರಿ ಹಾಕಿ.
ಅದು ತುಂಬ ಚೆನ್ನಾಗಿದೆ ಮೆಬ್ಲಿನ್. ನೀವು ನನ್ನ ಕೇಳ್ಬಿಟ್ಟು ಶೇಡ್ ತೊಗೋತೀರಾ ನಂಗೆ ಗೊತ್ತು. ನನ್ನ ಕ್ಲೈಂಟ್ಸ್ ಎಷ್ಟು ಹೌದಾ?
ನನ್ನ ಹತ್ರನೂ ನಾನು ಮೆಬಿಲಿನ್ ತೊಗೊಬಂದಿದ್ದೀನಿ ಇವಾಗ. ಮೆಬಿಲಿನು ಮತ್ತು ಲಿಪ್ ಆಯಿಲ್ ಎಲ್ಲ ತೊಗೊಬಂದಿದ್ದೀನಿ. ನನಗೆ ಮೆಬಿಲಿನ್ ಲಿಪ್ಸ್ಟಿಕ್ ಸಖತ್ ಇಷ್ಟ ಆಗುತ್ತೆ.
ಏನು ಗೊತ್ತಾ, ಈ ಶೇಡು ವಿಟ್ಟಿ ಅಂತ ತುಂಬ ಚೆನ್ನಾಗಿದೆ.
ಹ್ಞೂ ಹಾಂ,
ನನ್ನ ಬ್ರೈಡ್ಸು ಒಂದು 30-40 ಜನ ಈ ಶೇಡನ್ನ ಕೇಳ್ಬಿಟ್ಟು ತೊಗೊಂಡಿದ್ದಾರೆ.
ಹೌದಾ?
ಅಷ್ಟು ಗ್ಲಾಸ್ ಇರುತ್ತೆ ಅದು, ತುಂಬ ಚೆನ್ನಾಗಿರುತ್ತೆ.
ಹಾಂ ಹಾಂ.
ಹೇಳಿ. ಬಟ್ ಮರ್ಜ್ ಮಾಡಬೇಡಿ, ಇದು ಮರ್ಜ್ ಮಾಡಬಾರ್ದು. ಚೆನ್ನಾಗಿರುತ್ತೆ. ನಂಗೆ ಪರ್ಸ್ನಲಿ ತುಂಬ ಇಷ್ಟಪ್ಪ. ಲೈಟ್ ಶೇಡ್ ಇಷ್ಟಪಡೋರ್ಗೆ ಇದು ಚೆನ್ನಾಗಿರುತ್ತೆ, ಬಟ್ ನೀವು ಇಷ್ಟಪಡಲ್ಲ. ನೀವು ಲಚ್ಚಂಗೆ
ಅಂದರೆ ನಾವು ಡೈಲಿ ಲೈಫಲ್ಲಿ ಇಷ್ಟಪಡ್ತೀವಿ, ಈ ಥರ ರೆಡಿ ಆದಾಗ ಮಾತ್ರ ಚೆನ್ನಾಗಿ ಒಂಥರ ಹೈಲೈಟ್ ಎಲ್ಲ ಹೈಲೈಟಲ್ಲಿ ಇರಬೇಕು. ಚೂರು ಝೂಮ್ ಮಾಡ್ಕೋತೀನಿ. ಮೇಘಲ ಕೆಟ್ಟಿಗ ಅವಳು ತುಂಬ ಬ್ರೈಟಾಗಿ ಕಾಣಿಸ್ತಾ ಇದ್ದಾಳೆ.
ಯಾರು ಬ್ರೈಟಾಗಿ ಕಾಣ್ತಿದ್ದಾರೆ?
ನಂದು ಮುಖ ಇದು ಕ್ಯಾಮ್ರಾ ಇದೆ.
ಹಾಂ,
ಓಕೆ ಗಾಯ್ಸ್, ಸೊ ಇವಾಗ ನಂದು ಹೇರ್ ಸ್ಟೈಲ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಗೊತ್ತಿಲ್ಲ ಯಾವ ರೀತಿಯಾಗಿ ಬರುತ್ತೆ ಏನು ಎತ್ತ ಅಂತ. ನನ್ನ ಲಚ್ಚುದಂತೂ ಸಖತ್ತಾಗಿ ಬಂದಿದೆ. ಅರುಣ ಮೇಲೆ ಇವಾಗ ಫುಲ್ಲು ಇದಿರೋದು ಪ್ರೆಷರು, ಒಬ್ರಿಗಿಂತ ಒಬ್ರು ಚೆನ್ನಾಗಿ ಕಾಣಿಸ್ಬೇಕು ಅರುಣ.
ಈ ಕಾಂಪಿಟೇಷನ್ ಬೇಡಪ್ಪ, ನಾನಿಲ್ಲ.
ಯಾಕಂದ್ರೆ ಒಬ್ರಿಗಿಂತ ಒಬ್ರು ಚೆನ್ನಾಗಿ ಕಾಣಿಸಿದ್ರೇನೆ.
ಎಷ್ಟು ಮಾಡಿದ್ರು Nandu ಒಬ್ಬರೇ ಚೆನ್ನಾಗಿ ಪೋಸ್ ಕೊಡೋದು.
ನಮ್ದು ಏನ್ ಗೊತ್ತಾ, ಅಯ್ಯೋ ಅಲ್ಲಿ ಮಗು ಏನ್ ಮಾಡ್ತವ್ರೆ, ಇಲ್ಲಿ ಏನ್ ಮಾಡ್ತವ್ರೆ, ಅದೇ ಇರುತ್ತೆ ತಲೆಯಲ್ಲಿ.
ಮಾಡಿ ಮಾಡಿ ಹಾಗೆ ಇವ್ರು ಸಕ್ಕತ್ತಾಗಿ ಪೋಸ್ ಕೊಡ್ತಾರಪ್ಪ. ಅಂದರೆ ಇವ್ರಿಗೆ ರೀಲ್ ಮಾಡೋ ಇದೆಲ್ಲ ಇದಲ್ಲ, ಮಾಡಲ್ಲ ಅಲ್ವಾ?
ಇದೆ, ಆದ್ರೆ ಏನು ಮಾಡೋದಿಲ್ಲ ಅವರು.
ಒಂದ್ಸಲ ಇವರು ಇದಾಕಿದ್ರಲ್ಲ, ಆನ್ ಮಾಡಿ, ಆನ್ ಮಾಡಿ.
ಅಕ್ಕ, ಹೆವಿ ಟೈಟ್ ಆಗೋಯ್ತು ಅಂತ ಅನಿಸ್ತಿದೆ. ಹೀಗೆ ಇರುತ್ತಾ? ಆಮೇಲೆ ನಾರ್ಮಲ್ ಆಗುತ್ತಾ?
ಅದು ವೆಯ್ಟ್ ಇರುತ್ತಲ್ಲ, ಅದು ಇದಾಗಬಾರ್ದು ಅಂತ ಸ್ವಲ್ಪ ಟೈಟ್ ಮಾಡಿ ಕೂರಿಸ್ತೀವಿ.
ಸರಿ ಸರಿ.
ನೀವು ಹಿಂದಿಂದ ಹೆಂಗೆ ಹಾಕಿದ್ರು ತಲೆ ಅದು ಬಿಚ್ಕೋಬಾರ್ದು ಅಂತ.
ಹಾಂ, Okay okay.
ಇದು ಡ್ರೈ ಆದರೆ ಇನ್ನೂ ಲೈಟ್ ಆಗುತ್ತೆ ಆಯಿತಾ?
ಒಂದು ನಿಮಿಷ ಅಕ್ಕ.
ಹ್ಞೂ, ಹೌದಾ?
ಸ್ಮೈಲ್ ಮಾಡಿ, ಕ್ಲೋಸ್ ಮಾಡಿ, ಸ್ಮೈಲ್.
ನಾನೇ ಮಗನೇ ಅಮ್ಮ. ನಿಂಗೆ ಅಮ್ಮ ಯಾರಂತ ಗೊತ್ತಿಲ್ವಾ?
ಸ್ಮೈಲ್.
ಬಾಳ ಬಂಗೋಲ ಅಮ್ಮ. ಬಾಳ ಬಂಗಾರ ನೀನು, ನನ್ನ ಬಂಗಾರ ನೀನು. ಅರುಣ, ನಿಮ್ಮ ಫೋನಲ್ಲಿ ಇಲ್ಲ, ಪುನೀತ್ಗೊಂದು ಕಾಲ್ ಮಾಡಿ ಬರ್ತೀರಾ?
ಹಾಂ, ಇದೆ ಅಲ್ಲ,
900 ಅಲ್ಲ, 96. ಹಾಂ, ಹೌದು.
22237. ಓಕೆ, ನಾನು ಈ ಶೇಡು ಅಂದರೆ ಸ್ಯಾರಿ ಅಲ್ಲೇ ಇದೆಲ್ಲ.
ಆಯಿತು, ಬಬ್ಲಿ ನಂದು, ಗೋಲ್ಡನ್ ಜುಬ್ಲಿ ನಂದು ನೀನು. ಆಯಿತು, ಡೈಮಂಡ್ ಜುಬ್ಲಿ ಆಯ್ತಾ? ಅಮ್ಮ ಬಂಗಾರಿ, ಅಮ್ಮ ಬಂಗಾರಿ,
ಕರ್ಲ್ ಮಾಡಬೇಕಾ? ಹೆಂಗಿತ್ತ ಕರ್ಲು?
ಕರ್ಲ್ ಮುಗಿದು ಫ್ರಂಟಲ್ಲಿ ಸ್ಟಾರ್ಟ್ ಮಾಡ್ತೀನಿ.
ಅಮ್ಮ ಬಂಗಾರ ಯಾರು?
ಪಫಾ ಪಫ್ನಲ್ಲಿ ಹಾಕಿ ಹಾಕ್ಮ ಎಷ್ಟಲ್ವಾ?
ಅಮ್ಮ ಬಂಗಾರ ಯಾರು? ಅಮ್ಮ ಬಂಗಾರ ಯಾರು? ಇದು ಪರ್ಪಲ್ ತಾನೇ ಇದು?
ನೇವಿ.
ನೇವಿ ಬ್ಲೂ ನಂದು.
ಇದು ನಿಮ್ದಾ?
ಅಲ್ಲ, ಇದು ನೇವಿ ಬ್ಲೂ ಹೆಂಗಾಗುತ್ತೆ?
ಇದು ಪರ್ಪಲ್ ಅಲ್ಲ ಇದು.
ನಾ ಹೇಳಿದ್ದು ಪರ್ಪಲ್ ಅಲ್ವಾ?
ಪರ್ಪಲ್ ಇದು ಪಿಂಕಿಶ್ ಮಿಕ್ಸ್ ಆಗುತ್ತೆ.
ಇದಾ?
ಇಲ್ಲ, ಇನ್ನೊಂದಿದೆ ಅಲ್ಲ ಕಲರ್ ಕಲರ್.
ಇದು ಪರ್ಪಲ್ ಅಲ್ಲ ಇದು.
ಅರುಣ, ನೀವು ಲಚ್ಚುಗೆ ಯಾವ ಫ್ಲವರ್ ಮುಡ್ಸಿದ್ದೀರಾ ಹೇಳಿ?
ರೋಸ್.
ಅಲ್ಲ, ಅದು ಕಲರ್ ಹೇಳಿ.
ಅದು ಪರ್ಪಲ್.
ಇದು ಸೇಮ್. ಇದ್ರ ಜೊತೆ ಹೇಳಿ.
ಇದು ಡಾರ್ಕ್ ಒಂಥರ
ಅದೇ ಡಾರ್ಕ್ ಪರ್ಪಲ್ ಇದೆ ಅಷ್ಟೇ.
ರಾಯಲ್ ಬ್ಲೂ ಒಂದು ಸ್ವಲ್ಪ ಬೇರೆ ಬರುತ್ತೆ.
ರಾಯಲ್ ಬ್ಲೂ ಮತ್ತೆ ನೇವಿ ಬ್ಲೂ. ಆಯ್ತು ಬಾ, ಹಿಂಗೆ ಬಾ, ಹಿಂಗೆ ಬಾ. ನಾನು ಮಾಡಿಸ್ಕೋಬೇಕಾದ್ರೆ ಹೀಗೆಲ್ಲ ಯಾಕಾಗುತ್ತೆ? ಯಾವಾಗಲೂ ಇವ್ನು ಬರ್ತಾನಲ್ವಾ ಹಿಂಗೆ?
ಅದು ಅಲ್ಲಿದ್ರೇನೆ ಅಂತ makeup.
ಯಪ್ಪ.
ಏ ಚಲೋ ಹೋಗ್ಬಿಟ್ಟೈತೆ ಕಣೆ.
ಆಂಟಿ ಬರ್ತದಂತ ಡ್ಯಾಡಿ.
ಅಯ್ಯೋ, ಏನಿಲ್ಲ ಅಂತ.
ಬ್ಲೂ ಕಲರ್ ಇತ್ತು.
ಅದ ವಾಶ್ರೂಮ್ ಹೋಗ್ಬೇಕು
ಹಾಂ, ಓಕೆ.
ಅಲ್ಲ ಅರುಣ, ಅರುಣ ಕೊಡಿಲಿ.
ಹಾಂ, ಇಲ್ಲಿದೆ. ಇದಾ?
ಗೊತ್ತಿಲ್ಲ ಆಂಟಿ. ಹಾಂ, ಅದೇ.
ಇದೇ ಸೇಮ್ ಸೈಜ್ ನನ್ನ ಹತ್ರನೇ ಇರೋದು.
ಹೌದಾ? ಲಚ್ಚು ಚಿಕ್ಕದು ಅನ್ಸುತ್ತೆ.
ಹಾಂ,
ನಾನು ನಿಮ್ಮ ಸೈಜೇ ಹಾಕ್ತೀನಿ. ಒಂದು ರೌಂಡ್ ದೊಡ್ಡದು ಅನ್ಸುತ್ತೆ ನಿಮ್ಗೆ.
ಇಲ್ಲ, ಇದೇ ಚೆನ್ನಾಗಿರುತ್ತಲ್ಲ.
ನನಗೂ.
ಮೇಕಪ್ಪಲ್ಲಿ ಸಣ್ಣ ಇಟ್ರೆ ಚೆನ್ನಾಗಿ ಕಾಣೋದು. ಪ್ಲೇನ್ ಬೇಕಾದ್ರೆ ನನ್ನ ಸೈಜ್ ಇಡ್ತೀನಿ, ಅದಕ್ಕಿಂತ ಒಂದು ಸೈಜ್ ಚಿಕ್ಕದಿದೆ ಅಷ್ಟೇ.
ಹೌದು, ನನ್ನ ಫೇಸ್ಗೆ ತುಂಬ ಚಿಕ್ಕದಾಗಿ ಕಾಣುತ್ತೆ.
ಏಮ ಒಂದು ನಿಮಿಷ, ಸೆಂಟರ್ ಒಂಚೂರು ಕ್ರಾಸ್ ಇದೆ ಅನ್ಸುತ್ತೆ ಇದು.
ಅದು ಮುಂದೆ ನೋಡ್ಕೊಂಡು ಮಾಡ್ಕೊಳ್ಳೋಣ.
ಮುಂದೆ ಮಾಡ್ಕೊಂಡು ಇದು ಮಾಡ್ಕೊಳ್ಳೋಣ.
ಇದು
ಹಾಂ, ಆಯಿತು.
ಆಯ್ತು, ಹೋಗೋಣ ಇರು. ಏ ಯಪ್ಪ ಯಪ್ಪ, ಏನು ಮಾಡ್ತಾವ್ರೆ?
ಇಲ್ಲ, ಇಲ್ಲಿ ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ ಇದೆ.
ತುಂಬ ಪ್ರಾಬ್ಲಮ್ ಇದೆ, ಸ್ವಲ್ಪ ಅಲ್ಲ.
ಕೇಳಿಸೋದ ಏನೋ ಆಗೋದು. ಇನ್ನೇನು ಇವ್ರದ್ದು ಇಷ್ಟ ಆದ್ರೆ ಮುಗೀತಲ್ವಾ? ಮತ್ತೆ ನಾನು ಅವ್ರಿಗೆ ಇವ್ರಿಗೆ ಹಂಗೆ makeup ಸ್ಟಾರ್ಟ್ ಮಾಡ್ತಾರಲ್ಲ, ಅವ್ರಿಗೆ ಹಾಕ್ತೀರಾ, ಅವ್ರ ಜುವೆಲ್ಸ್ ಎಲ್ಲ ಹಾಕ್ಕೊಳ್ಳಿ. ನನ್ನ ಫ್ರಂಟಲ್ಲಿ ಆಯಿತು. ಯಾಕಂದರೆ ಹೈ ಮಾಡೋಕ್ಕೆ ಬೇಕಾಗಲ್ಲ, ಸ್ಕಿನ್ ಬೇಕಾಗುತ್ತೆ ಬೇಕಾದ್ರೆ. ಓಕೆ ಅಲ್ವಾ?
ಹಲೋ
ಬ್ಯಾಂಗಲ್ಸು.
ನಿಮ್ಮದು ಜುವೆಲ್ಸ್ ಎಲ್ಲ ಹಾಕ್ಕೊಬಿಡಿ, ಇವರೇ ಡ್ರೇಪ್ ಮಾಡ್ತಾರೆ.
ಪುನಿ, ಏನು ಹೇಳು?
ಇವ್ರದ್ದು ಮುಗೀತು, ನಾನು ಇವ್ರಿಗೆ ಫೇಸ್ ಸ್ಟಾರ್ಟ್ ಮಾಡ್ಕೊತೀನಿ.
ಹಲೋ ಪುನಿ,
ಜ್ಯುವೆಲ್ಸ್ ಹಾಕೊಳ್ಳ ನಾನು?
ಜುವೆಲ್ಸು, ಬ್ಯಾಂಗಲ್ಸು, ಇಯರಿಂಗ್ಸ್ ಎಲ್ಲ ಹಾಕ್ಕೊಬಿಡಿ.
ಆ ಅವ್ರಿಗೊಂದು ಸ್ವಲ್ಪ ಸ್ಕಿನ್ ಮಾಡ್ತೀನಿ.
ಮಾಡ್ದೆ ಇಲ್ಲಿ ಬಂದುಬಿಡ್ತೀರಾ? ಹಂಗೆ ನಾನು I start ಮಾಡ್ಕೊತೀನಿ.
ಇವರು ಒಂದು ನಿಮಿಷ, ಒಂದು ನಿಮಿಷ, ಅವ್ರು ಮುಗಿಸ್ಬೇಡ.
ಹಲೋ
ಒಂದು ಸ್ವಲ್ಪ ಇದು ಒಳಗಡೆ ಹೋಗ್ತಾ
ಹೇಳ್ರಿ.
ಹೋಗ್ತಾ ಇದೆ, ಹೋಗ್ತಾ ಇದೆ.
ಹಾಂ, ಸರಿ.
ಸರಿ, ಪ್ಯಾರಾಸಿಟಮಾಲ್ ಹಾಕೋಣ, ಕರ್ಕೊಬಾ. ಅದು ಐಬ್ಯೂಜೆಸಿಕ್ ಹಾಕಿದ್ದು, ಇವಾಗ ಪ್ಯಾರಾಸಿಟಮಾಲ್ ಹಾಕೋಣ, ಕರ್ಕೊಬಾ. ಇಲ್ಲ, ನಾನು ಹೆಂಗ್ ಬರೋಕ್ಕಾಗುತ್ತೆ ಪುನಿ? ನೀನು ಕರ್ಕೊಂಡು ಹೋಗ್ಬಿಟ್ಟು, ನೀನು ಮತ್ತೆ ಅರುಣ್ ಕರ್ಕೊಂಡು ಹೋಗ್ಬಿಟ್ಟು ಒಂದು ಸಪೋಸಿಟ್ರಿ ಕೊಡ್ಸ್ಕೊಂಡ್ ಬನ್ನಿ. ಎಲ್ಲದಕ್ಕೂ ನನ್ನೇ ಹೇಗೆ ಕರೀತಿಯಲ್ಲ ಪುನಿ?
ಎಲ್ಲಿ?
ಸುಮ್ಮನಿರೋ ಸಿಂಬ, ಏನಿಲ್ಲ, ನಾನು ಇಟ್ಕೊಂಡಿದ್ದೀನಿ.
ಅಲ್ಲೇನೋ ಹಾಕಿದೆ, ನಾನು ಚೆಕ್ ಮಾಡ್ತೀನಿ.
ಲಚ್ಚು, ಇವನ್ನ ಕರ್ಕೊಂಡು ಹೋಗ್ಬಿಟ್ಟು ಲಚ್ಚು ಜಿ ಪುನಿ, ಲಕ್ಷಿತ್ಗಿನ್ ಜಾಸ್ತಿ ಫೀವರ್ ಬಂದಿದ್ಯಾ?
ಲಕ್ಷಿತು ಆರಾಮಾಗಿ ಜೀಜು ಮೇಲೆ ಕೂತವನೆ.
ಆ ಜೀಜು ಯಾಕೆ ಹಂಗೆ ಆಡ್ತಾ ಇದೆ ಮತ್ತೆ?
ಏನು ಗೊತ್ತಿಲ್ಲ, ಬಟ್ ಅವನು ಆರಾಮಾಗೆ ಕೂತವನೆ.
ಇಲ್ಲಿ ಕರೆಂಟ್ ಹೋಗಿದೆ ಅನ್ಸುತ್ತೆ.
ಇದೆಲ್ಲ ಆನ್ ಆಗಿದೆಲ್ಲ.
ಅಕ್ಕ ಅಕ್ಕ ಅಕ್ಕ
UPS ಇದೆ ಅಲ್ಲಿ, ಜಾಸ್ತಿ ಮಾಡಿಲ್ಲಿ ಐಸ್.
ಅಕ್ಕ, ನಾನು ದಯವಿಟ್ಟು ಒಂದು ಡೈಪರ್ ಕೊಟ್ಬಿಡಿ ಅಕ್ಕ,
ಅವ್ರು ಮಾಡ್ತಾರೆ ಇರಿ. ಲಚ್ಚು ಬಿಡಿ.
ಆ ಲಚ್ಚು, ನಂಗೆ ಗೊತ್ತಿಲ್ಲ ಕಣಲ್ಲಿ.
ಒಂದು ಡೈಪರ.
ಲಚ್ಚು
ನಾನು ತಂದಿರೋ ಪ್ಯಾಕೆಟ್ ಎಲ್ಲೇ ಹೋಯ್ತು?
ಲಚ್ಚು ಲಚ್ಚು.
ಅಲ್ಲೇ ಐತೆ ಹೊಸ ಮನೆ ಹತ್ರ.
ಅಕ್ಕ ಅಕ್ಕ, ಒಂದು ನಿಮಿಷ ಅಕ್ಕ, ಬಂದೆ ಟ್ಯಾಬ್ಲೆಟ್ ತಗೊಂಡು.
ಹಾಂ, ಸರಿ, ಬನ್ನಿ ಬನ್ನಿ ಬನ್ನಿ. ಹಾಂ, ಕರೆಂಟ್ ಹೋಗಿದೆ.
ಎಲ್ಲ ಆಫ್ ಮಾಡೋದು.
ಓ, ಹೆಂಗೋ ಪ್ರೆಪ್ ಆಯ್ತಲ್ಲ. ಇಲ್ಲ ಅಂದಿದ್ರೆ ನಿಮ್ಮ ಓ ಪ್ರೆಪ್ ಆಗ
ಬರುತ್ತೆ ಬರುತ್ತೆ.
ಪ್ರೆಪ್ ಆಗೋ ತನಕ ಇದ್ರೆ ಸಾಕು, ಆಮೇಲೆ ಏನು
ನಂದು ಡೈಪರ್ ಬೇರೆ ಬಿಟ್ಟು ಹೋಗಿ.
ಇಲ್ಲಂತೆ ಇನ್ನೂ ಜಾಸ್ತಿ ಮಾಡಿ
वो खिड़की है ना उधर,
ಲಚ್ಚು, ನಾನು ಹೇಳ್ದಲ್ಲ ಆ ಜಾಗದಲ್ಲಿ ನೀನು
ಲಚ್ಚು.
का पास खिड़की है ना उधर।
ನೋಡ್ದ? ಆ ಲಚ್ಚು, ನಾನು ಹೇಳಿದ್ನಲ್ಲ ಆ ಜಾಗದಲ್ಲಿ ನೋಡ್ದ?
ಹಾ, ಯಾವ ಜಾಗ ಹೇಳು?
ಈ ಸೋಫಾ ಪಕ್ಕ ಒಂದು ಚೇರ್ ಇದೆ, ಅದ್ರ ಮೇಲೆ ಬ್ಯಾಗ್ ಇದೆ. ಆ ಬ್ಯಾಗ್ ಒಳಗೆ ಎಲ್ಲ ಅಂದ್ರೆ ಮೇಲ್ಗಡೆನೆ ಕಾಣಿಸುತ್ತೆ ಇದ್ರೆ.
ಅಕ್ಕ, ನಿನ್ಗೆ ಇದು ನಿನ್ ದಪ್ಪ ಕಡ ನಾನು ತಗೊಂಡಿದ್ದೀನಿ, ನಾನು ಬೆಳಗ್ಗೆ ಕೊಡ್ತೀನಿ.
ಅವಳು ನಂದಿನಿಗೆ ಒಂಚೂರು ಸೀರೆ ಉಡ್ಸ್ಕೊ.
ಹಾಂ, ಹೇಳಿದ್ದೀನಿ, ಸ್ವಲ್ಪ makeup ಮಾಡಿಸ್ಕೊಳ್ಳಿ ಅಂತ ಹೇಳಿದ್ದೀನಿ.
ಲೈನ್ ಮಾಡ್ತೀರಾ?
ಸಿಂಬಾ, ಲಚ್ಚು ಲಚ್ಚು
ಲೈನ್ ಕೊಡ್ಲಾ?
ಹಾಂ, ಲೈನ್ ಕೊಡಿ.
ಬಾಯ್ಲಿ ಒಂದು ನಿಮಿಷ.
ಏನು?
ಟಿವಿ ಮೇಲೆ ಥರ್ಮಾಮೀಟರ್ ಇದೆ, ಅದು ತಗೋ.
ಹಾ
ಮತ್ತೆ ಡೈನಿಂಗ್, ಆ ಕಡೆ ಡೈನಿಂಗ್ ಟೇಬಲ್ ಇದೆಯಲ್ಲ, ಅದ್ರ ಮೇಲೆ ಪ್ಯಾರಾಸಿಟಮಾಲ್ ಇದೆ,
ಹಾ ಹಾ
ಇದೆಂತ ಬ್ರೈಟ್ ಅಂತೆ ಮಾಡ್ಬಿಟ್ಟು ಹೋಗಿ.
ಅದನ್ನು ತಗೊಂಡು ಹೋಗ್ಬಿಟ್ಟು ಇವನ್ಗೆ ಪ್ಯಾರಾಸಿಟಮಾಲ್ ಕುಡಿಸಿ. ಪ್ಯಾಕ್ ಮಾಡು, ಬ್ಯಾಕ್
ಏನ್ ಬೇಕು
ಅದನ್ನೇ ಬ್ಯಾಕ್. ಅಯ್ಯ ಅದಲ್ಲ, ಬಿಡು ಬಿಡು ಬಿಡು.
ಅಕ್ಕ? ಪ್ಯಾರಾಸಿಟಮಾಲ್ ಎಲ್ಲಿದೆ?
ಡೈನಿಂಗ್ ಟೇಬಲ್ ಮೇಲೆ. ಸಿಂಬಾ ಹೋಯ್ತಿ ಅಪ್ಪ ಹತ್ರ?
ಮಲಗಿದಾನೆ, ಫುಲ್ ನಿದ್ದೆ ಮಾಡ್ತಿದ್ದಾನೆ.
ಹೋಗ್ತಾನಂತ, ಹ್ಞೂ ಅಂತ ಇದ್ದ ನಾನು.
ಓ ಓಕೆ ಅಮ್ಮ, ಅಪ್ಪ ಹತ್ರ. ಲಚ್ಚು
ಓಕೆನಾ ನೋಡಿ ಈಗ.
ಹಾಂ ಸರಿ ಸರಿ ಬಿಡು.
ಇದಕ್ಕೆ ಲೈನ್ಸ್ ಕೊಡ್ತೀರಾ?
ಬಂತು ಬಂತು ಬಂತು.
ಮಗು ಇದೆ, ಮಗು ಇದೆ ಸ್ಪ್ರೇ ಮಾಡೋದಕ್ಕೆ.
ಸುಪ್ರಿಯಾ, ವಾಲ್ಯೂಮ್ ನೋಡಿ ಸಾಕು, ಆಯ್ತು ಬೇಕಾ ಫ್ರಂಟು?
ಚಿಂಜು.
ಅದಕ್ಕೆ ಲೈನ್ಸ್ ಕೊಡ್ತಾರೆ.
ಹೌದಾ, ನನಗೂ ಫ್ರಂಟಲ್ಲಿ ಇದು ಬೇಕು.
ಫ್ರಂಟಲ್ಲಿ ಬೇಕು.
ಫ್ರಂಟ್ ಹೋಗಿ ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ, ಕೊಟ್ಬಿಡ್ತೀನಿ.
ಹಾಂ, ಹೇಳಿ. ನೋಡಿ, ಅಷ್ಟು ಸಾಕ? ಇನ್ನೂ ಬೇಕಾ?
ಹೋಗು ಹೋಗು
ಹೇರ್ ಪಿನ್ ಹಾಕಿಲ್ಲ.
ಲಚ್ಚು, ಬಾಯ್ ಬಾಯ್ ಲೀಚಿ, ನೀ ನೋಡ್ತೀನಿ, ಫೀವರ್ ನೋಡ್ತೀನಿ ಬಾ. ತುನಿ ಅಲ್ಲಿ ಪ್ಯಾರಾಸಿಟಮಾಲ್ ಇದೆ, ಕೊಡ್ಸಿ ಫಸ್ಟ್. ಎಲ್ಲಿ ಅಷ್ಟು ಬಾಯಿಲಿ, ಒಂದು ನಿಮಿಷ ಹತ್ರ ಬಾ.
ಏನಮ್ಮ?
ಅಷ್ಟು ಫೀವರ್ ಇಲ್ಲ, ಇವ್ರು ಏನು ಹಿಂಗೆ ಫೀವರ್ ಇದೆ ಫೀವರ್ ಇದೆ ನೋಡಿ ಅರುಣ.
ಇಲ್ಲ, ಅವಾಗೆ ಅಷ್ಟಿಲ್ಲ, ಕಮ್ಮಿ ಆಗಿದೆ.
ಅವಾಗ ಎಷ್ಟು ಇತ್ತು, ಸುಟ್ಟು ಹೋಗ್ತಿದ್ದ ಅವಾಗ.
ಇಲ್ಲ, ನಾರ್ಮಲ್ ಇದೆ.
ನಾರ್ಮಲ್ ಇದ್ದಾನೆ.
ನಾರ್ಮಲ್ ಇದೆ.
ಥರ್ಮೋಮೀಟರ್ ಇದೆ ಟಿವಿ ಮೇಲೆ, ಚೆಕ್ ಮಾಡಿ ಬೇಕಾ.
ಈಗ ನೋಡಿ ನೋಡಿ, ಅವ್ರ ಲಿಪ್ಸ್ಟಿಕ್ ಗ್ಲಾಸ್ ಚೆನ್ನಾಗಿಲ್ಲ?
ಹಾಗೇನೆ ಚೆನ್ನಾಗಿದೆ, ಚೆನ್ನಾಗಿ ಸಕ್ಕದಾಗಿ ಕಾಣಿಸ್ತಿದೆ.
ಚೆನ್ನಾಗಿದೆ. ನಿಮ್ಗೆ ಸೂಟ್ ಆಗ್ತದೆ. ಐಬ್ರೋ ಮಾಡಿಸಿದ್ರೆ ಇನ್ನೂ ಸಕ್ಕತ್ತಾಗಿತ್ತು.
ಐಬ್ರೋ ನಾನು ಮಾಡ್ಸಲ್ಲ.
ಒಂದು ಸ್ವಲ್ಪ ಇದೆ.
ಮತ್ತೆ ಅದಕ್ಕೆ ಅಷ್ಟೇ.
ಅವನೇ ಅನ್ಸುತ್ತೆ ಪಾಪ.
ಒಂದು ನಿಮಿಷ ಬಂದೆ ಅಕ್ಕ.
ಅವ್ನಿಗೆ ಏನು ಗೊತ್ತಾ ಅರುಣ, ಹುಟ್ಟಿದಾಗ್ಲಿಂದನೂ ಅವನಿಗೆ ಫೀವರ್ ಬಂದಿರಲಿಲ್ಲ.
ಹ್ಞೂ,
9th ಮಂತ್ಗೆ ಕೋವಿಡ್ ಬಂತು.
ಐಸ್ ಓಪನ್.
ಅವಾಗಲೂ ಅವನಿಗೆ ಫೀವರ್ ಬಂದರೆ ಯಾವಾಗಲೇ ಬಂದ್ರೂ.
ಸ್ವಲ್ಪ ಪರವಾಗಿಲ್ಲ ಅನ್ಸುತ್ತೆ ಅವಾಗಲಿಂದ. ಅವನು ಆಡ್ತಾ ಇದ್ದಾನೆ.
ಹೋಗೋಣ.
ಹೌದು, ಅಲ್ಲ ಅವನಿಗೆ ಫೀವರ್ ಬಂದ್ರೇ 103 104.
ಹುಡುಗರು ಹಂಗೆ ಇರುತ್ತೆ.
ಹಾಗೆ ಯಾವತ್ತೂ 102ಗೂ ಸ್ಟಾಪ್ ಆಗಿಲ್ಲ.
ಚಿನ್ನಿ ಬೇಡ, ಅಲ್ಲಿ ಹೋಗ್ಬೇಡ, ಬಿಸಿ ಇದೆ ಮಿಷಿನ್ಸು, ಬಾ ಈ ಕಡೆ.
ಇಲ್ಲ, ಮಿಷನ್ಸ್ ಇದೆ, ಮಿಷನ್ಸ್ ಇದೆ.
ಅದೇ ಬಿಸಿ ಇದೆ, ಬಿಸಿ ಇದೆ.
ಕ್ರಿಂಪರ್ ಕ್ರಿಂಪರ್ ಕಲರ್ ಇದೆ, ಕಾಲ್ಗೆ ಇಟ್ಬಿಟ್ರೆ ಆಮೇಲೆ.
ಆ ಟ್ರೈಪಾಡ್ ಹಿಂದೆ ಇರೋದು.
ಕಾಲ್ ಮೇಲೆ ಎತ್ತು, ಕಾಲ್ ಮೇಲೆ ಎತ್ತು.
ಬೇಡ ಬೇಡ, ಅದು ರೂಲ್ಸು.
ಇದಾ ಅದಾ?
ಅದು.
ಬೇಡಪ್ಪ, ನಾನು ಆ ರಿಸ್ಕೇ ಬೇಡ.
ನಿನ್ ಕಾಲ್ ಸುಟ್ಟು ಬಿಡುತ್ತೆ ಚಿನ್ನಿ.
ಅದು ಬೇಡ ಬೇಡ, ಅದೆಲ್ಲ ಬಿಸಿ ಇದೆ.
ಸರಿ, ಕಾಲ್ ಮೇಲೆ ಎತ್ಕೋ, ಕಾಲ್ ಮೇಲೆ ಎತ್ಕೋ, ಕಾಲ್ ಮೇಲೆ ಎತ್ಕೊಳ್ಳು ಹೋಗಿ.
ಅದೆಲ್ಲ ಫುಲ್ ಮೇಲೆ ಇಟ್ಕೊಂಡು ಕೂತ್ಕೋ.
ಇಲ್ಲಿ ಕಾಲ್ನ ಮೇಲೆ ಹಿಂಗ್ ಇಟ್ಕೊಂಡ್ ಕುತ್ಕೋ.
ಹಾಂ, ಹಿಂಗೆ ತಿರುಗಿಸ್ತೀನಿ.
ಹಂಗೆ.
ಹಾಂ, ಹಿಂಗೆ.
ಓಕೆ.
ಯಾಕೆ ಕಾಲು ರೂಲ್ಸ್ ಇದೆ, ಯಾಕೆ
ಜರ್ಪಿ ಲಕ್ಷಿದೆ ಇಲ್ಲಿ.
ಹಾ ಸರಿ ಆಯ್ತು, ಒಂದ್ ನಿಮಿಷ.
ಬೇಕಂದ್ರೆ.
ಅದೇನೋ ಏನೋ ಹೇಳೋಣ ಅನ್ಕೊಂಡೆ, ಮರ್ತೋದೆ. ಸೊ ನೋಡಿದ್ರಲ್ಲ ಯಾವ ರೀತಿಯಾಗಿ ರೆಡಿ ಆಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ನಾನು ಬ್ಯಾಕ್ಗ್ರೌಂಡಲ್ಲಿ ಏನಕ್ಕೆ ವಾಯ್ಸ್ ಓವರ್ ಕೊಟ್ಟಿಲ್ಲ ಅಂದರೆ, because ತುಂಬ ಜನ ಏನು ಅನ್ಕೋತಾರೆ ಅಂದರೆ, ನಿಮಗೇನು ಆರಾಮಾಗಿ ಕುತ್ಕೊಂಡು ರೆಡಿ ಆಗ್ತೀರಾ, ಎದ್ದೋಗ್ಬಿಡ್ತೀರಾ, makeup ಮಾಡ್ಕೋತೀರಾ, ಪೋಸ್ ಕೊಡ್ತೀರಾ ಅಷ್ಟೇ ಅಂತ. ಬಟ್ ಅದ್ರ ಬ್ಯಾಕಲ್ಲಿ ಎಷ್ಟು ಕೆಲಸಗಳಿರುತ್ತೆ ಗೊತ್ತಾ? ಆ ಕೆಲಸಗಳನ್ನ ಮಾಡಿಸ್ಕೊಳ್ತಾ ಮಾಡಿಸ್ಕೊಳ್ತಾ ಏನೋ ನಮ್ಮ ಒಂದು ಸ್ಪೆಷಲ್ ಡೇ ದಿನ ನಾವು ಕೂಡ ತುಂಬ ಚೆನ್ನಾಗಿ ಕಾಣಿಸ್ಬೇಕು ಅಂತ ಹೇಳ್ಬಿಟ್ಟು ಕಷ್ಟಪಟ್ಟು ರೆಡಿ ಆಗ್ತಾ ಇರ್ತೀವಿ. ಅದರಲ್ಲೂ ಮಕ್ಕಳಿಗೆ ಹುಷಾರಿರೋದಿಲ್ಲ. ಸೊ ಇವತ್ತು ಲಕ್ಷಿತ್ಗೆ ತುಂಬಾ ಫೀವರ್, ಲೈಕ್ 104 ಫೀವರ್, ಜೊತೆಗೆ full body chicken pox. And ಏನಪ್ಪ ಮಾಡೋದು ಅಂತ ಅನಿಸ್ತಾ ಇತ್ತು. ಮಧ್ಯಾಹ್ನ ಅಂದರೆ ಬೆಳಗ್ಗೆಯಿಂದನೂ ಕಂಟಿನ್ಯೂಸ್ ಆಗಿ ಅವನಿಗೆ ಔಷಧಿ ಎಲ್ಲಂತೂ ಕೊಡ್ತಾನೇ ಇದ್ವಿ. ಒಂದು ಸ್ವಲ್ಪ ಸ್ವಲ್ಪ ಊಟ ತಿಂತಿದ್ದ. ಅವ್ನು ತಿಂದಾಗಲೆಲ್ಲ ಒಂದು ಚೂರು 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 ತಿನ್ಸೋದು, ಔಷಧಿ ಕುಡಿಸೋದು, ಈ ಥರನೇ ಮಾಡ್ತಾಯಿದ್ವಿ. ಬಟ್ ಅಂದರೂ ಅವತ್ತು ರಾತ್ರಿ ಒಂದು 10 o'clock ಹಾಗೆ ತುಂಬಾ ಜಾಸ್ತಿ ಫೀವರ್ ಆಯಿತು ಅಂತ ಮತ್ತೆ ಹಾಸ್ಪಿಟ್ಲಿಗೆ ಹೋಗಿ ಸಪೋಸಿಟ್ರಿ ಕೊಡಿಸ್ಕೊಂಡು ಅವನಿಗೆ ಸಪೋಸಿಟ್ರಿನೂ ಕೂಡ ಹಾಸ್ಪಿಟ್ಲಿಂದನೇ ಅವರು ಕೂಡ ಕೊಟ್ಟು ಕಳಿಸಿದ್ರು, ಮತ್ತೆ ಬರೋಕ್ಕೆ ಹೋಗಬೇಡಿ, ತುಂಬ ಈ ಥರ ಹೈ ಫೀವರ್ ಬಂದರೆ ನೀವೇ ಸಪೋಸಿಟ್ರಿ ಕೊಡಿ ಮನೇಲೇ ಅಂತ ಹೇಳಿಬಿಟ್ಟು. ಆ್ಯಂಡ್ ನಾನು ಕೂಡ ರೆಡಿ ಆಗ್ತಾಯಿದ್ದೀನಿ. ಅದರಲ್ಲಿ ಇದು ನನಗೆ ಮಕ್ಕಳನ್ನ ನೋಡ್ಕೊಂಡು ರೆಡಿ ಆಗೋ ಅಷ್ಟರಲ್ಲಿ ಒಂದು ಸ್ವಲ್ಪ ಲೇಟ್ ಆಯಿತು. Because ಅವರೇನೋ makeup ಬೇಗ ಬೇಗ ಮಾಡ್ತಾಯಿದ್ರು, ಆದರೆ ನಾನೇ ಸ್ಟಿಲ್ಲಾಗಿ ಕುತ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ನಾನು ಇಷ್ಟೊಂದು ಬೆಳ್ಳಗೆ ಕಾಣಿಸ್ತಾ ಇದ್ದೀನಿ ಅಂತ ಅನ್ಕೋಬಿಡಿ.
ಅದು ಫೌಂಡೇಶನ್ ಹಾಕಿದಾಗ ಹಂಗೆ ಕಾಣುತ್ತೆ, ಸೆಟ್ ಆಗಬೇಕು.
ಹೌದು, ಫಸ್ಟ್ ಮುಂದೆಗಡೆ ರಿಂಗ್ ಲೈಟ್ ಇದೆ, ರಿಂಗ್ ಲೈಟಿಂದ ಹಂಗೆ ಸ್ವಲ್ಪ ದೆವ್ವ ಥರ ಕಾಣಿಸ್ತೀನಿ, ಆಮೇಲೆ ಸರಿ ಹೋಗ್ತೀನಿ.
ಆಕ್ಚುಲಿ ಮೇಕಿಂಗ್.
ಫ್ಯಾಮಿಲಿ ಕಡೆ ಸಿಕ್ಕಾಪಟ್ಟೆ. ಅವ್ರದ್ದು ಇದೇ ಊರೇ.
ಇದು ನಿಮ್ಮ ಅಪ್ಪ ಅವ್ರ ಊರು ತಾನೆ?
ಇದು ನಮ್ಮಪ್ಪ, ನಮ್ಮಪ್ಪ, ನಮ್ಮಮ್ಮ, ನಮ್ಮತ್ತೆ, ನಮ್ಮ ಮಾಮ, ನಮ್ಮ ಚಿಕ್ಕತ್ತೆ, ಇವರೆಲ್ಲರೂ ಅಂತಾರೆ.
ಅಲ್ಲ, ಅಮ್ಮ ಅವ್ರ ಊರು. ಎಲ್ಲ ಒಂದೇ ಊರಾ?
ನಮ್ಮ ಅಜ್ಜಿ, ನಮ್ಮ ತಾತನೂ ಇದೇ ಊರೇ.
ಓ,
ಅದಕ್ಕೆ ಈ ಊರಲ್ಲಿ ತುಂಬ ರಿಲೇಟಿವ್ಸ್ ಇದ್ದಾರೆ.
ಆ.
ಸೊ ಫೈನಲಿ ಮಮ್ಮಿ ಹಾಗೂ ಲಚ್ಚು ಅಂತೂ makeup ಬೇಗ ಬೇಗ ಮುಗಿಸ್ಕೊಂಡು ಹೊಟ್ಟೋದ್ರು. ಬಟ್ ನಾನು ಮತ್ತು Nanduನೇ ಲೇಟ್ ಆಗಿದ್ದು. ಆ್ಯಕ್ಚುಲಿ ಅಲ್ಲಿ ಏನು ತುಂಬ ಏನು ಸ್ಟಾರ್ಟ್ ಆಗಿಲ್ಲ, ಮಾಮೂಲಿ ಅಲ್ಲಿ ಎಲ್ಲರೂ ಕುತ್ಕೊಂಡು ಎಲ್ಲ ಸ್ವಲ್ಪ ಹೋಮನೂ ಸ್ಟಾರ್ಟ್ ಆಗಿರಲಿಲ್ಲ, ನಾರ್ಮಲ್ ಪೂಜೆ ಎಲ್ಲ ಮಾಡ್ತಾಯಿದ್ರು. ಅಷ್ಟರಲ್ಲಿ ನಾವು ಕೂಡ ಹೋದ್ವಿ. ಆ್ಯಂಡ್ ಲಚ್ಚು ಅಂತೂ ಅದಕ್ಕೇ ಫೋನ್ ಮಾಡಿ ಬೈತಾ ಇದ್ಲು, ನಿಮ್ಗೇನು ಗೊತ್ತಾಗ್ತಾ ಇಲ್ವಾ, ಇಷ್ಟು ಲೇಟ್ ಆಗ್ತಿದೆ, ಬೇಗ ಬನ್ನಿ, ಇನ್ನೂ makeup ಮಾಡಿಸ್ಕೊಂಡೆ ಕೂತ್ಕೊಂಡಿದ್ದೀಯಾ ನೀನು ಅಂತ. ಬಟ್ ನಾನು ಕೂತ್ಕೊಂಡಿದ್ದೆ ಎಲ್ಲರಿಗಿಂತ ಲೇಟಾಗಿ. ಅವಳಂತೂ ಅವಾಗಲೇ ಕೂತ್ಕೊಂಡು ಆಲ್ಮೋಸ್ಟ್ 1-1.5 ಅವರ್ makeup ಮಾಡಿಸ್ಕೊಂಡಿದ್ದಾಳೆ. ನಾನು ಲಿಟ್ರಲಿ ಅರ್ಧ ಅವರಲ್ಲಿ ಟಕ ಟಕ ಅಂತ ಮುಗಿಸ್ಕೊಂಡು ಹೋಗಿದ್ದು. ಬಟ್ ಏನೇ ಆಗಲಿ, ಫೈನಲಿ ಎಟ್ ಲಾಸ್ಟ್ makeup ಅಂತೂ ತುಂಬಾ ಚೆನ್ನಾಗಿ ಬಂತು. ಆ್ಯಂಡ್ ನಾವು ಯಾವ ರೀತಿಯಾಗಿ ಕಾಣಿಸ್ತಾ ಇದ್ವಿ ಅಂತ ನೋಡ್ಕೊಂಬನ್ನಿ.
ಫೈನಲಿ ನೋಡಿದ್ರಲ್ಲ ನಾವು ಯಾವ ರೀತಿಯಾಗಿ ರೆಡಿ ಆಗಿದ್ವಿ ಅಂತ. ನಾವು ಬರೋಷ್ಟರಲ್ಲಿ ಪೂಜೆ ಸ್ಟಾರ್ಟ್ ಆಗಿತ್ತು, ಬಟ್ ನಾವು ಬಂದಮೇಲೆ ಹೋಮ ಎಲ್ಲ ಕೂಡ ಸ್ಟಾರ್ಟ್ ಆಗಿದ್ದು. ನಾವು ಕೂಡ ಪೂಜೆಗೆ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ. ಪ್ರತಿಯೊಂದರೂ ನೀವು ಲಚ್ಚು ವೀಡಿಯೋಸಲ್ಲಿ ನೋಡ್ಬೋದು, ಅವಳು ನೀಟಾಗಿ ವ್ಲಾಗ್ ಮಾಡಿದ್ದಾಳೆ. ಆ್ಯಕ್ಚುಲಿ ಸಾಕಷ್ಟು ನಾವು ವ್ಲಾಗ್ ಕೂಡ ಮಾಡೋಕ್ಕಾಗಲಿಲ್ಲ, because ಏನಪ್ಪ ಅಂದರೆ ಅದು ಎಲ್ಲಿ ಇದೆಲ್ಲಿ ಮತ್ತು ಅದು ಕೊಡೋದು ಇದು ಕೊಡೋದು ಅಂತೆಲ್ಲ ನಮ್ಮನ್ನೇ ಕರೀತಾ ಇದ್ರಲ್ಲ ಪ್ರತಿಯೊಬ್ಬರು. ಸೊ ಅದಕ್ಕೇ ನಾವು ಜಾಸ್ತಿ ವ್ಲಾಗ್ಸ್ ಮಾಡೋಕ್ಕಾಗಲಿಲ್ಲ, ಬಟ್ ಮಾಡಿದಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊತೀವಿ. ಆ್ಯಂಡ್ ಸಿಂಬಾ ಆ್ಯಕ್ಚುಲಿ ಕಂಪ್ಲೀಟ್ ಗೃಹ ಪ್ರವೇಶನ ಮಕ್ಕಳಲ್ಲಿ ಎಂಜಾಯ್ ಮಾಡಿದ್ದು ಅಂದರೆ ಅದು ಸಿಂಬಾನೇ. ಎಲ್ಲದರಲ್ಲೂ ಕುತ್ಕೊಂಡು ನೀಟಾಗಿ ನೋಡ್ಕೊಂಡು ಎಂಜಾಯ್ ಮಾಡ್ದ.
ಒಂಚೂರು ತಲೆನನ್ನ ಬಾಚಕ್ಕ.
ತಲೆ ಬಾಚಿರೋದೇ ಅದು.
ಹಾಂ, ರೆಡಿ.
ಬೋರ್ ಆಗ್ಬಿಟ್ಟೈತೆ.
ಆದ್ರೂ ನನ್ ಮೇಲೆ ಬೀಳ್ಬೇಡಿ. ನಮ್ಮ ಮುಂದೆ ಯಾರ ಸೀರೆ ಚೆನ್ನಾಗಿದೆ?
ಯಾರ ಸೀರೆ ಚೆನ್ನಾಗಿದೆ?
ಯಾರ ಸೀರೆ?
ಅರುಣ, ನೀವೇ ಹೇಳ್ಬೇಕು ಯಾರ ಸೀರೆ ಚೆನ್ನಾಗಿದೆ.
ನಾನು ಹಂಗ್ ಕಮೆಂಟ್ ಮಾಡೋ ಇಲ್ಲ, ಎಲ್ಲರಿಗೂ ಚೆನ್ನಾಗಿದೆ.
ಯಾರು
ಚೆನ್ನಾಗೈತಾ?
ನಾವ್ ಇದನ್ನ ರೀಲ್ಸ್ ಹಾಕಕ್ಕಾಗಲ್ಲ ಅಣ್ಣ.
ಯಾವ್ದನ್ನ ಹಾಕೊಳ್ಳಿ.
ಇಲ್ಲ, ಒಂದ್ ಕೆಲಸ ಮಾಡು.
ಅರುಣ ಹಿಂಗ್ ಮಾಡಿ ಹಿಂಗೆ.
ಹಾಂ, ರೆಡಿ.
ಬೋರ್ ಆಗ್ಬಿಟ್ಟೈತೆ.
ಆದ್ರೂ ನನ್ ಮೇಲೆ ಬೀಳ್ಬೇಡಿ.
ಸೊ ರಾತ್ರಿ ಹೋಮ ಈ ರೀತಿಯಾಗಿತ್ತು. ಕಂಪ್ಲೀಟ್ ವ್ಲಾಗ್ ನೋಡಬೇಕು ಅಂದರೆ ನೀವು ಲಚ್ಚು ಚಾನಲ್ನಲ್ಲಿ ಹೋಗ್ಬಿಟ್ಟು ನೋಡಿ, ತುಂಬ ಚೆನ್ನಾಗಿ ಡೀಟೇಲಾಗಿ ವ್ಲಾಗ್ ಮಾಡಿದ್ದಾಳೆ. ಆ್ಯಂಡ್ ಇವ್ರು ಬಂದು ನಮ್ಮ ಸೋದರತ್ತೆ, ಅಂದರೆ ನಮ್ಮ ಸೋದರ ಮಾವ ಇದ್ರಲ್ಲ, ಅವ್ರ ವೈಫ್ ಹಾಗೂ ಅವ್ರ ಸೊಸೆ. ಆ್ಯಂಡ್ ಇಲ್ಲಿ ಹೋಮ ಎಲ್ಲ ಅಂತೂ ತುಂಬಾ ಚೆನ್ನಾಗಾಯಿತು, ಪ್ರತಿಯೊಂದು ತುಂಬ ಚೆನ್ನಾಗಾಯಿತು. ಸೊ ಡೀಟೇಲಾಗಿ ನಿಮ್ಮ ಜೊತೆ ಇನ್ನೂ ವ್ಲಾಗ್ಸ್ ಬರ್ತಾ ಇರುತ್ತೆ, ಅದರಲ್ಲಿ ಕೂಡ ಶೇರ್ ಮಾಡ್ಕೋತೀವಿ. ಆ್ಯಂಡ್ ಇನ್ನೊಂದು ಜಾಸ್ತಿ ಖುಷಿ ಏನಪ್ಪ ಅಂದರೆ ನಾವು ಕರೆದವ್ರು ಪ್ರತಿಯೊಬ್ಬರು ಕೂಡ ಬಂದಿದ್ದರು, ಬಂದು ಎಲ್ಲನೂ ಮುಗಿಯೋ ತನಕನೂ ಇದ್ದೋದ್ರಲ್ಲ, ತುಂಬಾ ಜಾಸ್ತಿ ಖುಷಿ ಆಯಿತು. ಸೊ ಇದಷ್ಟು ಇವತ್ತಿನ ವ್ಲಾಗ್. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್, ಹ್ಯಾಪಿಯಾಗಿರಿ, ಖುಷಿಯಾಗಿರಿ, ಪಾಸಿಟಿವ್ ಆಗಿರಿ.